ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ನಾನು ಆರಾಮದೀನಿ, ನೀವು ಆರಾಮದೀರಂತ ನಾನು ಅನ್ಕೊಳಕತ್ತೀನಿ. ಮೊದಲನೇದಾಗಿ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ನಿಮಗೆಲ್ಲನೂ ಹೊಸದು ತೊಗೊಂಡು ಬರಲಿ, ನಿಮ್ಮ ಬದುಕೊಳಗೆ ಎಲ್ಲ ಒಳ್ಳೇದಾಗಲಿ ಅಂತ ನಾ ಹಾರೈಸ್ತೀನಿ. ಇವತ್ತು ನಾನು ನಿಮಗೊಂದು ಬೆಸ್ಟ್ ಹೇರ್ ಆಯಿಲ್ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಇದು ನಮ್ಮ ಮನೆ ಮುಂದಿಂದ ಒಂದು ಸಣ್ಣ ಕೈತೋಟ. ಇದು ನಮ್ಮ ಮಾವ ಅವರ ಮಾಡಿರೋದು. ಸೊ ಇವತ್ತು ನಾ ಮಾಡ್ತಿರೋ ಹೇರ್ ಆಯಿಲ್ಗೆ ಏನೇನು ಬೇಕಲ್ಲ ಇಂಗ್ರೀಡಿಯೆಂಟ್ಸ್, ಇದು ನಮ್ಮ ಕೈತೋಟದೊಳಗಿಂದ ನಾನು ಬಳಸ್ಕೊಳಕತ್ತೀನಿ. ನಮ್ಮ ಮಾವ ಅವ್ರಿಗೆ ಗಾರ್ಡನಿಂಗ್ ಅಂದ್ರೆ ಭಾಳ ಇಷ್ಟ. ಸೊ ನಮ್ಮ ಈ ಕೈತೋಟದೊಳಗೆ ಆಲ್ಮೋಸ್ಟ್ ಎಲ್ಲನೂ ನಾವು ಬೆಳೆಸೀವಿ. ಸೊ ನನ್ನ ಹೇರ್ ಆಯಿಲ್ ಬೇಕಾದಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನು ನಾ ತೊಗೊಂಡೀನಿ. ಸೊ ನಡ್ರಿ ಮನೆ ಒಳಗೆ ಹೋಗೋಣ, ಸೊ ಹೇರ್ ಆಯಿಲ್ ರೆಡಿ ಮಾಡೋಣ. ಸೊ ಮೊದಲಿಗಿದು ಬ್ರಿಂಗರಾಜ್ ಸೊಪ್ಪು, ದಾಸವಾಳದ ಹೂವು, ದಾಸವಾಳದ ಎಲೆ, ಇದು ಮೆಹಂದಿ ಸೊಪ್ಪು, ಇದು ಬೆಟ್ಟದ ನೆಲ್ಲಿಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಮೆಂತ್ಯಕಾಳು. ಸೊ ಎಲ್ಲ ರೆಡಿ ಐತಿ. So let's start. ಇವತ್ತು ನಾ ಯಾವುದೂ ಇಂಗ್ರೀಡಿಯೆಂಟ್ಸ್ನು ಮಿಕ್ಸರ್ ಮಾಡತ್ತಿಲ್ಲ, ನಾ ಕಡ್ಬದ ಕಲ್ಲೊಳಗನ ಎಲ್ಲನೂ ಜಜ್ಕೊಳತ್ತೀನಿ. ಮೊದಲಿಗೆ ನಾ ಇದನ್ನೆಲ್ಲ ಕ್ಲೀನಾಗಿ ತೊಳೆದು ಒರೆಸಿ ಒಣದ್ ಮಾಡಿ ಇಟ್ಟಿದ್ದೆ. ಫಸ್ಟ್ ನಾನು ಒಂದು ಸ್ವಲ್ಪ ಮೆಂತ್ಯ ಕಾಳನ್ನ ಹಾಕ್ಕೊಂಡು ಜಜ್ಕೊಳಕತ್ತೀನಿ. ಸೊ ಇದ್ರ ಜೊತೆಗೆ ಬ್ರಿಂಗರಾಜ ಹಾಕ್ಕೊಳಕತ್ತೀನಿ. ಮೆಂತ್ಯಕಾಳು ನೈಸರ್ಗಿಕವಾಗಿ ಉತ್ಕರ್ಷಣ ನಿರೋಧಕಗಳನ್ನು ಹೊಂದಿರೋದ್ರಿಂದ ಇದು ಕೂದಲಿನ ಬೇರುಗಳೊಳಗೆ ಉರಿಯೂತನ ಕಡಿಮೆ ಮಾಡ್ತೈತಿ, ಕೂದಲಿನ ಬೇರುಗಳನ್ನು ಬಲಪಡಿಸಿ ಕೂದಲು ಬೆಳವಣಿಗೆಗೆ ಸಹಾಯ ಮಾಡ್ತೈತಿ. ಇದಕ್ಕೀಗ ನಾವು ಒಂದು ಹಿಡಿಯಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಜಜ್ಕೊಳತ್ತೀನಿ. ಸೊ ಇದನ್ನೇನು ಫೈನ್ ಪೇಸ್ಟ್ ಮಾಡ್ಕೊಳ್ಳೋದು ಬೇಡ, ಕೋರ್ಸ್ಲಿ ಜಜ್ಕೊಂಡ್ರೆ ಸಾಕು. ಬ್ರಿಂಗರಾಜ ಸೊಪ್ಪೊಳಗೆ ಐರನ್, ಕ್ಯಾಲ್ಶಿಯಂ, ವೈಟಮಿನ್ ಡಿ ಮತ್ತು ಇ ಇರೋದ್ರಿಂದ ಇದು ತಲೆನ ತಂಪು ಮಾಡ್ತೈತಿ ಮತ್ತು ಒತ್ತಡನ ಕಡಿಮೆ ಮಾಡ್ತೈತಿ. ಇದನ್ನು ತಲೆ ಬುಡಕ್ಕೆ ಹಚ್ಚೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಉತ್ತಮಗೊಳ್ಳೋದ್ರ ಜೊತೆಗೆ ಇದು ಕೂದಲು ಉದುರೋದನ್ನು ತಡಿತೈತಿ. ಕರ್ಬೇವಿನ ಸೊಪ್ಪೊಳಗೆ ವಿಟಮಿನ್ ಬಿ ಇರೋದ್ರಿಂದ ಇದು ಕೂದಲಿನ ಕೂದಲಿನ ಬೇರುಗಳನ್ನ ಬಲಪಡಿಸೋದ್ರ ಜೊತೆಗೆ ಇದು ಕೂದಲು ಬೆಳವಣಿಗೆಯನ್ನು ಹೆಚ್ಚಿಸ್ತೈತಿ. ಇವು ಮೂರನ್ನು ನಾ ಕೋರ್ಸ್ಲಿ ಜಜ್ಕೊಂಡ ಇಲ್ಲಿ ಸೈಡ್ ಇಟ್ಕೊಳಕತ್ತೀನಿ. ಈಗ ನಾ ಬೆಟ್ಟದ ನೆಲ್ಲಿಕಾಯಿ ಹಾಕ್ಕೊಳತ್ತೀನಿ. ಇದು ಒಂದು ನಾಲ್ಕೈದು ಅದಾವ. ಸೊ ಇದ್ರ ಜೊತೆಗೆ ದಾಸವಾಳದ ಹೂ ಹಾಕ್ಕೊಳಕತ್ತೀನಿ. ಇದನ್ನು ನಾ ಸ್ವಲ್ಪ ಜಜ್ಕೋತೀನಿ. ಈಗಂತೂ ಬೆಟ್ಟದ ನೆಲ್ಲಿಕಾಯಿ ಸೀಸನ್ ಐತಿ, ಸೊ ಆರಾಮಾಗಿ ಇದಂತೂ ಅವೈಲೇಬಲ್ ಐತಿ. ಬೆಟ್ಟದ ನೆಲ್ಲಿಕಾಯಿ ಒಳಗೆ calcium, iron, vitamin A, C ಮತ್ತು ಇ ಐತಿ.
ಸೊ ಆಮ್ಲ ಒಳಗೆ ಕೊಲಾಜನ್ ಪ್ರಾಪರ್ಟಿ ಇರೋದ್ರಿಂದ ಇದು ಕೂದಲಿನ ಕೋಶಗಳನ್ನ ಬಲಪಡಿಸಿ ಹೊಸ ಕೂದಲು ಹುಟ್ಟಾಕ ಸಹಾಯ ಮಾಡ್ತೈತಿ. ಇದು ತಲೆ ಹೊಟ್ಟನ್ನು ನಿವಾರಿಸಿ ಅಕಾಲಿಕ ಕೂದಲು ಬಿಳಿಯಾಗೋದನ್ನು ಸಹ ತಡಿತೈತಿ. ಈಗ ಇದಕ್ಕೆ ನಾನು ಒಂದು ಹಿಡಿಯಷ್ಟು ದಾಸವಾಳದ ಎಲೆ ಮತ್ತು ಒಂದು ಹಿಡಿಯಷ್ಟು ಮೆಹಂದಿ ಸೊಪ್ಪನ್ನು ಹಾಕ್ಕೊಳಕತ್ತೀನಿ. ಇದಕ್ಕೆ ಗೋರಂಟಿ ಸೊಪ್ಪು ಅಂತಲೂ ಹೇಳ್ತಾರೆ. ಈಗ ಇದನ್ನು ಚೆಂದಾಗಿ ಜಜ್ಕೊಳಕತ್ತೀನಿ. ಗೋರಂಟಿ ಸೊಪ್ಪು ಯಾವಾಗಲೂ ಲಾಸ್ಟಿಗೆ ಹಾಕ್ರಿ, ಯಾಕಂದ್ರೆ ಇದು ಹಾಕಿದ ಮೇಲೆ ಜಜ್ಜಾಕಾಗಂಗಿಲ್ಲ. ಇದು ಭಾಳ ಸಾಫ್ಟ್ ಇರೋದ್ರಿಂದ ಕೈ ಜಾರಕ್ಕೆ ಶುರು ಆಗ್ತೈತಿ. ದಾಸವಾಳದ ಹೂ ಮತ್ತು ಎಲೆ ಎರಡೂ ಉಪಯೋಗಕ್ಕೆ ಭಾಳ ಬರ್ತೈತಿ. ಆದಷ್ಟು ಕೆಂಪು ದಾಸವಾಳನ ಯೂಸ್ ಮಾಡ್ಕೋರಿ. ಇವೆರಡನ್ನೂ ಎಣ್ಣೆ ಒಳಗೆ ಹಾಕಿ ಕುದಿಸಿ ತಲೆಬುರುಡೆಗೆ ಹಚ್ಕೊಳ್ಳೋದ್ರಿಂದ ತಲೆಬುರುಡೆನ ಪುನರುಜ್ಜೀವನಗೊಳಿಸಿ ಕೂದಲು ಬೆಳವಣಿಗೆಗೆ ಸಹಾಯ ಮಾಡ್ತೈತಿ. ಎಲ್ಲರಿಗೂ ಗೊತ್ತಿರೋ ಹಂಗೆ ಗೋರಂಟಿ ಸೊಪ್ಪಂತರೂ ಕಲರ್ ಕೊಟ್ಟ ಕೊಡ್ತೈತಿ, ಬಟ್ ಅದಕ್ಕಿಂತ ಹೆಚ್ಚಾಗಿ ಇದು ಆ್ಯಂಟಿ ಮೈಕ್ರೋಬಿಯಲ್ ಗುಣಲಕ್ಷಣ ಹೊಂದಿರೋದ್ರಿಂದ ನೆತ್ತಿ ಆರೋಗ್ಯನ ಕಾಪಾಡ್ತೈತಿ. ತಲೆ ತುರುಕಿ ಆಗಾಕತ್ತಿತ್ತಂದ್ರೆ, ತಲೆ ಹೊಟ್ಟಿತ್ತಂದ್ರೆ ಅದನ್ನು ನಿವಾರಿಸ್ತೈತಿ. ಈಗ ನಾನು ಗ್ಯಾಸ್ ಮೇಲೆ ಒಂದು ಅರ್ಧ ಕೆ ಜಿಯಷ್ಟು ಎಣ್ಣೆನ ಬಿಸಿ ಮಾಡ್ಕೊಳಕ್ಕೆ ಇಟ್ಟೀನಿ. ಇದು ಒಂದು ಸ್ವಲ್ಪ ಉಗುರು ಬೆಚ್ಚಗಾದ ತಕ್ಷಣ ನಾ ಇದೇನು ಜಜ್ಕೊಂಡಿದ್ನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ, ಸೊ ಇದನ್ನೆಲ್ಲ ಎಣ್ಣೆಗೆ ಹಾಕಾಕತ್ತೀನಿ. ಈಗ ಇದನ್ನು ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಎಕ್ದಮ್ ಲೋ ಫ್ಲೇಮ್ ಇಟ್ಟು ಕುದಿಯಾಕ ಬಿಟ್ಬಿಡೋಣ. ಒಂದು ಮೂರ್ನಾಲ್ಕು ನಿಮಿಷ ಆದಮೇಲೆ ಎಣ್ಣೆ ಸಣ್ಣಗೆ ಕುದಿಯಾಕ ಶುರು ಮಾಡೈತಿ. ಸೊ ಒಂದು ಸರ್ತಿ ಮಿಕ್ಸ್ ಮಾಡಿ ಇದನ್ನು ಏನಿಲ್ಲ ಅಂದರೂ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಎಕ್ದಮ್ ಲೋ ಫ್ಲೇಮ್ನಾಗನ ಕುದಿಸ್ಕೋರಿ. ಅವಾಗವಾಗ ಕೈ ಆಡಿಸ್ರಿ. ಈಗ ನೋಡ್ರಿ, ಎಣ್ಣೆ ಒಂದು ಸ್ವಲ್ಪ ಹಿಂಗೆ ತೆಗೆದು ನೋಡ್ಬೇಕಾದ್ರೆ ಇದೊಂದು ಸ್ವಲ್ಪ ಹಸಿರು ಕಾಣಕತ್ತೈತಿ. ಸೊ ಇದು ಇನ್ನೂ ರೆಡಿ ಆಗಿಲ್ಲ, ಇದು ಇನ್ನೂ ಡಾರ್ಕ್ ಆಗಬೇಕು. ಈಗ ನೋಡ್ರಿ, ಒಂದು ಇಪ್ಪತ್ತು ನಿಮಿಷ ಆತ. ಇಲ್ಲಿ ನೋಡ್ಬೋದು ನೀವು ಎಣ್ಣೆ ಎಷ್ಟು ಡಾರ್ಕ್ ಕಲರ್ ಬಂದೈತಿ. ನೀವು ಇದನ್ನು ಬ್ಲ್ಯಾಕ್ ಅನ್ಕೋಬೋದ, ಇದು ಆ್ಯಕ್ಚುಲಿ ಬ್ಲ್ಯಾಕ್ ಇರಂಗಿಲ್ಲ, ಡಾರ್ಕ್ ಗ್ರೀನ್ ಇರ್ತೈತಿ. ಈಗ ಗ್ಯಾಸ್ ಆಫ್ ಮಾಡಿ ಇದು ಕಂಪ್ಲೀಟ್ಲಿ ಕೂಲ್ ಡೌನ್ ಆಗಕ್ಕೆ ಬಿಟ್ಬಿಡೋಣ. ಏನಿಲ್ಲ ಅಂದರೂ ಇದು half an hour to one hour ಹಿಡಿತೈತಿ complete cool ಆಗಾಕ. ಸೊ ಆಫ್ಟರ್ that ನಾ ಇದನ್ನು ಸೋಸ್ಕೊಳಕತ್ತೀನಿ. ಸೊ ಆರಾಮಾಗಿ ಸೋಸ್ಕೋರಿ. ಸೊ ನೋಡ್ರಿ, ನನ್ನಂತರೂ ಹೇರ್ ಆಯಿಲ್ ರೆಡಿ ಆತ. ಸೊ ನಾ ಇದನ್ನ ಈಗೊಂದು ಕಂಟೈನರ್ಗೆ ತೆಗೆದಿಟ್ಕೋತೀನಿ. ಸೊ ಇದೆಷ್ಟು ಡಾರ್ಕ್ ಕಲರ್ ಬಂದೈತಲ್ಲ, ನಿಮ್ಮ ಕೂದಲು ಅಷ್ಟ ಕಪ್ಪಾಗ್ತಾವ. ಆಲ್ರೆಡಿ ಬಿಳಿ ಕೂದಲು ಇದ್ದಿದ್ವಂತೂ ಕಪ್ಪಾಗಂಗಿಲ್ಲ, ಬಟ್ ಬಿಳಿ ಕೂದಲು ಆಗ್ಲಾರ್ದಂಗೆ ಇದು ನೋಡ್ಕೋತೈತಿ. ಅಷ್ಟಂತೂ ನಾ ಗ್ಯಾರಂಟಿ ಕೊಡ್ತೀನಿ, ಟ್ರೈ ಮಾಡಿರಿ.
ನೀವು ಒಂದ್ಸಲ ನೀವು.
ಯಾಕಂದ್ರೆ ಈಗಂತೂ ಮಕ್ಳಿಗೂ ಬಿಳಿ ಕೂದಲು ಅಂತೂ ಬಂದ ಬರಾಕತ್ತಾವ. ಸೊ ನೀವು ಸ್ಟಾರ್ಟಿಂಗಿಂದ ಹಚ್ಚಿದ್ರೆ ಬಿಳಿ ಕೂದಲು ಆಗಂಗೇ ಇಲ್ಲ.
ಎಲ್ಲ ಮನ್ಯಾಗ ಸಿಗೋ ಇಂಗ್ರೀಡಿಯೆಂಟ್ಸಿಂದನ ಮಾಡಿರೋದು ಮತ್ತು ಏಕ್ದಮ್ ಸಿಂಪಲ್ ಐತಿ, ಯಾವ ಸೈಡ್ ಎಫೆಕ್ಟ್ಸು ಇಲ್ಲ. ಸೊ ಒಂದು ಸರ್ತಿ ಟ್ರೈ ಮಾಡಿರಿ ಮತ್ತು ರಿಸಲ್ಟ್ಸ್ ಏನು ಬಂತಂತ ಹೇಳಿ ಕಮೆಂಟ್ ಮೂಲಕ ನಂಗೆ ತಿಳಿಪಡಿಸ್ರಿ. ಹೋಪ್ ವಿಡಿಯೋ ಇಷ್ಟ ಆಯ್ತಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಪ್ಲೀಸ್ ಮರಿಬೇಡ್ರಿ. ಬಾಯ್.